ಅತ್ತಿರಿ ಸೀರೆ ಎಷ್ಟು ಚಂದ ಅದ ನೋಡ್ರಿ.
ಹಾ, ಚಂದದಲ್ಲ. ಇನ್ನೊಂದು ತೋರ್ಸು.
ಇದು ನೋಡ್ರಿ.
ಹಾ, ಇದನ್ನು ಚಂದದ.
ಆ, ಏನ್ ನಡ್ದದ ಇವ್ರದು?
ಎರಡು ಬುಕ್ ಮಾಡು.
ಅತ್ತಿರಿ, ಎರಡು ಸೇರಿ ಎಂಟು ಸಾವಿರ ಆತದ್ರಿ. ಅವ್ರ ರೊಕ್ಕ ಕೊಡಂಗಿಲ್ರಿ.
ಹೆಂಗ್ ಕೊಡಲ್ಲ? ನಾನು ನೋಡ್ತೀನಿ.
ಮತ್ತೆ ಬುಕ್ ಮಾಡ್ಲಿರಿ?
ಹಾ, ಮಾಡು.
ಈ attisosi ಭಾಳ ನಡ್ಸ್ಯಾರ. ಇಬ್ರು ಸೇರಿ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿ ಮಾಡ್ತಾರ ಅಷ್ಟೇ. ಹೆಂಗಾರೆ ಮಾಡಿ ಇವರಿಬ್ರು ನಡು ಜಗಳ ತಂದಿಡ್ಬೇಕು. ಹಾ.
ಚಂದ ಅದಲ್ರಿ?
ಹಾ, ಮಸ್ತದ ಸೀರಿ.
ಏ ಮಮ್ಮೀರ, ನಿನ್ನ ನಮ್ಮ ಅತ್ತಿದು ಫೋನ್ ಬಂದಿತ್ತು.
ಹಾ.
ಹಾ
ನಿನಗ ಭಾಳ ಭಯ ಆಕತ್ತೀರ್ ನೋಡು.
ಹಾ.
ಮದ್ವಿ ಮಾಡ್ಕೊಡಾಗ ನನ್ನ ಮಗಳು ಹೂವಿನಂಗಿದ್ಲು, ಮನಿ ಕೆಲಸ ಮಾಡಿಸಿ ಮಾಡಿಸಿ ಸಾಯ ಹೆಣ ಹಂಗ್ ಮಾಡಿರಿ ಅಂತಂದ್ರು.
ಹಿಂಗಂದ್ರು?
ಹ್ಞೂ.
ಖರೇನೆ?
ಖರೆ.
ದಮ್ ಮಾಡ್ತೀನಿ.
ವರ್ಕೌಟ್ ಆಯ್ತು.
ನಾಳಿನ ಹಿಡ್ದು ಮನಿ ಕೆಲಸ ಎಲ್ಲ ನೀನೇ ಮಾಡೋದು ಸಸಿ ಮುದ್ದ ನಾಳಿನ ಹಿಡ್ದು ನೀ ಆರಾಮಾಗಿರು ಚಂದ ತಿನ್ನು ಚಂದ ಉಣು ಛಂದ ಗುಂಡ್ಕಲ್ ಥರ ಆಗ್ ನೋಡು ಮಾಡು ಬುಕ್ ಸೀರಿ.
ಆಯ್ತ್ರಿ ಅತ್ತಿ ಹಾ.